ಇವತ್ತು ಬಹಳ ದುಃಖದಿಂದ
ಪರಮೇಶ್ವರ
ಅತೀವವಾದಂತ ಒಂದು ಶೋಕ ಸಾಗರದಲ್ಲಿ ಮುಳುಗಿರ್ತಕ್ಕಂಥ ಈ ಸನ್ನಿವೇಶದಲ್ಲಿ ನಾನು ಸಾಗರಕ್ಕೆ ಕನ್ನಡದ ಮೇರು ಮತ್ತು ಸಾರಸ್ವತ ಲೋಕದ ದಿಗ್ಗಜ ಆಗಿರ್ತಕ್ಕಂಥ ನಾ ಡಿಸೋಜ ಅವರು ಇವತ್ತು ನಮ್ಮ ಅಗಲಿದ್ದಕ್ಕೆ ತುಂಬಾ ಅತೀವವಾದಂತ ಒಂದು ದುಃಖ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ ಇಲಾಖೆ ವತಿಯಿಂದ.
ಅವರು ಸಾವಿರದ ಒಂಬೈನೂರ ಎಂಬತ್ತೈದು ಅವ್ರ ಪತ್ರಿಕೆ
ಅವ್ರಿಗೆ ಸುಮಾರು ಎಂಬತ್ತೇಳು ವರ್ಷಗಳ ಕಾಲ ಅವರು ಜೀವಿಸಿ ಅಗಾಧವಾದಂತಹ ಸಾಹಿತ್ಯ ಕೃಷಿಯನ್ನ ಮಾಡಿ ಹೋಗಿದ್ದಾರೆ.
ಹಿರಿಯ ಅವರು
ಹಾಡು ಮುಟ್ಟದೆ ಇರೋ ಗಿಡ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಈ ಸಾಹಿತಿ ತಮ್ಮ ಸಾಹಿತ್ಯ ಕ್ಷೇತ್ರ ಕೃಷಿ ಮಾಡದೇ ಇರುವಂತ ಯಾವುದೇ ಒಂದು ಆ ಒಂದು ಸಾರಸ್ವತ ಲೋಕದ ಒಂದು ಏರಿಯಾ ಉಳಿದಿಲ್ಲ ಅಂತ ನನಗನ್ಸುತ್ತೆ.
ಈಗ ಕರಪತ್ರದಿಂದ ಬರುವ ಅವರು.
ಪ್ರತಿಯೊಂದು ಅದರಲ್ಲೂ ವಿಶೇಷವಾಗಿ ಮುಳುಗಡೆ ಆಗಿರ್ತಕ್ಕಂಥ ರೈತರ ಬವಣೆ, ಆ ನಮ್ಮ ಈ ಡ್ಯಾಮ್ ಅನ್ನ ನಿರ್ವಹಣೆ ಮಾಡ್ಬೇಕಾದಂತ ಹಂತದಲ್ಲಿ ಶರಾವತಿ ಮುಳುಗಡೆ ಸಂತ್ರಸ್ತರ ಬಗ್ಗೆ ಅವರಿಗೆ ಇರ್ತಕ್ಕಂಥ ಅತೀವವಾದಂತ ಕಾಳಜಿ, ಅವರು ಆ ಸ್ವಯಂ ಅದನ್ನ ಅನುಭವಿಸಿ ಅವ್ರ ಜೊತೆಗೆ ಬೆರೆತು ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಅವ್ರ ಮನೆಗೆ ಬಂದು ಹೋಗ್ತಕ್ಕಂಥ ಜನನ ನೋಡ್ತಾ ಇದ್ರೆ, ನಾವು ಕಣ್ಣಾರೆ ನೋಡಿದ್ದಾಗ್ಲಿ ಪತ್ರಿಕೆಗಳ ಮೂಲಕ ಆಗ್ಲಿ ನೋಡಿದ್ದಾಗ್ಲಿ, ಅವ್ರೇನೋ ಅವರ ರೈತರ ಯಾರ್ಯಾರು ಸಂತ್ರಸ್ತರಾಗಿದ್ರು ಅವ್ರ ಕುಟುಂಬ ವರ್ಗದವರು ಏನೋ ಅನ್ನೋ ತರ ಅವ್ರ ಮನೆಗೆ ಭೇಟಿ ನೀಡ್ತಕ್ಕಂಥದ್ದು, ತಮ್ಮ ಕಷ್ಟಗಳನ್ನ ಅವ್ರಿಗೆ ಹೇಳ್ಕೊಳ್ತಕ್ಕಂಥದ್ದು, ಇವರೇ ಖುದ್ದಾಗಿ ಅಲ್ಲಿ ಹೋಗಿ ಅವರ ಭಾವನೆಗಳನ್ನ ನೋಡಿರ್ತಕ್ಕಂಥದ್ದು, ಅನುಭವಿಸಿರ್ತಕ್ಕಂಥದ್ದು, ಅದನ್ನ ತಮ್ಮ ಆ ಲಿಖಿತವಾಗಿ ಹಲವಾರು ಕಾದಂಬರಿಗಳ ಮೂಲಕ ಅವರ ಕಷ್ಟ, ಅವರ ಭಾವನೆಗಳನ್ನ ಒಂದು ಚಿತ್ರಿಸಿರ್ತಕ್ಕಂಥದ್ದು. ಮತ್ತೆ ಇತ್ತೀಚೆಗೆ ತಾನೇ ಪೇಪರ್ನಲ್ಲಿ ಓದಿರ್ತಕ್ಕಂಥದ್ದು, ಒಬ್ರು ಅವ್ರ ಜೊತೆಗೆ ಒಡನಾಟ ಇಟ್ಕೊಂಡಿರ್ತಕ್ಕಂಥ ಪತ್ರಕರ್ತರು ದೋಣಿಯಲ್ಲಿ ಸಾಗ್ತಾ ಇರ್ಬೇಕಾದ್ರೆ ಹೇಗೆ ನಾ ಡಿಸೋಜ ಅವರು ನಗ್ನಗ್ತಾನೆ ದೋಣಿಯನ್ನ ಏರ್ಕೊಂಡು ಹೋಗಿರ್ತಕ್ಕಂಥವ್ರು ಆ ಸರ ಶರಾವತಿ ನದಿಯಲ್ಲಿ ದೋಣಿ ವಿಹಾರ ಮಾಡ್ತಾ ಇರ್ಬೇಕಾದ್ರೆ ಏಕಾಏಕಿ ಅವರು ಆ ಮಾತನಾಡೋದನ್ನ ನಿಲ್ಲಿಸ್ಬಿಟ್ಟು ಬಹಳ ಸಂಕೀರ್ಣತೆಯಿಂದ ನೋಡ್ತಾ ಕಣ್ಣಲ್ಲಿ ನೀರಿನ ಹನಿ ಆ ತೊಡಗ್ತಾ ಇತ್ತು. ಯಾತಕ್ಕೆ ಏನ್ ಸರ್ ಏನಾಯ್ತು ಅಂತ ಅವರು ಕೇಳಿದಾಗ ಅವರು ಇಲ್ಲ, ಈ ನಾವು ಏನು ಈಗ ತೇಲ್ತಾ ಇದ್ದೀವಿ ಶರಾವತಿ ನೀರಿನ ದೋಣಿಯಲ್ಲಿ, ಇದರ ಒಳಗಡೆ ಅಗಾಧವಾದಂತ ಸಾವಿರಾರು ಜನ, ಅದಕ್ಕೆ ಲೆಕ್ಕವಿಲ್ಲದಷ್ಟು ಜನ ತಮ್ಮ ಬಾಳನ್ನ ಕಟ್ಕೊಂಡಿರ್ತಕ್ಕಂಥವ್ರು, ಬಹಳ ಕುಶಾಲವಾದಂತ ಜೀವನ ನಡೆಸ್ತಕ್ಕಂಥವ್ರು ಈ ಮುಳುಗಡೆಯಿಂದಾಗಿ ಅನೇಕ ಜನ ತಮ್ಮ ಜೀವನವನ್ನ ಕಳ್ಕೊಂಡಿದ್ದಾರೆ. ಅನೇಕ ತಮ್ಮ ಬಾಳನ್ನ ಆ ಪಣಕ್ಕಿಟ್ಬಿಟ್ಟು ಈ ದೇಶಕ್ಕಾಗಿ ಅಥವಾ ಈ ರಾಜ್ಯಕ್ಕಾಗಿ ಬೆಳಕು ಕೊಡೋ ನಿಟ್ಟಿನಲ್ಲಿ ಬಹಳಷ್ಟು ಸಂತ್ರಸ್ತರು ಇದರಲ್ಲಿ ಮುಳುಗಿ ಹೋಗಿದ್ದಾರೆ, ಅಡಿಗೆ ಹೋಗಿದ್ದಾರೆ. ಅವ್ರ ಕೂಗು ಈಗಲೂ ಕೂಡ ನನಗೆ ಕೇಳಿಸುತ್ತೆ, ಆ ಆಕ್ರಂದನ ಈಗಲೂ ಕೂಡ ಕೇಳಿಸುತ್ತೆ. ಅದಕ್ಕೆ ಏನು ಆಗ್ಬೇಕಾಗಿದೆ, ಆ ಸಂತ್ರಸ್ತರಿಗೆ ಅದು ಸರ್ಕಾರದಿಂದ ಎಲ್ಲಾ ರೀತಿಯಲ್ಲಿ ಆದ್ರೆ ನನಗೆ ಅದಕ್ಕಿಂತ ದೊಡ್ಡ ಸಂತೋಷ ಯಾವುದೂ ಇಲ್ಲ ಅಂತ ಹೇಳಿ ಕಣ್ಣೀರು ತೊಡಗಿದ್ರೆ ಅಂತ. ಅಂತ ಮಾನವ ಒಂದು ತುಡಿತ ಮಿಡಿತ ಇರ್ತಕ್ಕಂಥ ಸಾಹಿತಿ ಮತ್ತು ಇಷ್ಟೊಂದು ಸಾಹಿತ್ಯ ಕ್ಷೇತ್ರಕ್ಕೆ ಅವ್ರು ಕೊಡ್ತಿರ್ತಕ್ಕಂಥ ಕೊಡುಗೆ ಏನಿದೆ ಎಷ್ಟು ಅಗಾಧವಾಗಿದೆ. ಇದು ಕತೆ ಇರ್ಬೋದು, ಕಾದಂಬರಿ ಇರ್ಬೋದು, ಅನೇಕ ಅವ್ರ ಪುಸ್ತಕಗಳನ್ನ ಯೂನಿವರ್ಸಿಟಿಗಾಗಲಿ ಶಾಲಾ ಕಾಲೇಜುಗಳಿಗೆ ಪಠ್ಯಕ್ರಮವಾಗಿ ಹೊರಹೊಮ್ಮಿರ್ತಕ್ಕಂಥದ್ದು. ಇತ್ತೀಚೆಗೆ ತಾನೇ ಒಂದು ಎರಡು ಮೂರು ತಿಂಗಳ ಹಿಂದೆ ಕರ್ನಾಟಕ ಸಂಘದಲ್ಲಿ ಮಾನ್ಯರ ಒಂದು ಸಾಹಿತ್ಯ ಕೃಷಿ ಬಗ್ಗೆ ಒಂದು ವಿಶೇಷವಾದಂತ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿದ್ರು. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರಿಗೆ ಮಾತನಾಡಿಸಿ ಅವರ ಒಂದು ಸಾಹಿತ್ಯದ ವಿಚಾರ ಬಗ್ಗೆ ಚರ್ಚಿಸಿದ್ದು. ಅದೇ ಕೊನೆ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಬಟ್ ವಿಧಿ ಬರಹ ಏನು ಮಾಡೋಕ್ಕಾಗಲ್ಲ. ವಯೋ ಸಹಜ ಒಂದು ಕಾಯಿಲೆಯಿಂದ ಅವರು ತೀರ್ಕೊಂಡಿದ್ದಾರೆ. ಅವರು ಯಾವತ್ತೂ ತಮ್ಮ ಬರಹಗಳ ಮೂಲಕ, ಮಾನವ ತುಡಿತದ ಮೂಲಕ ಮತ್ತು ಆ ಜನಸಾಮಾನ್ಯರಿಗೆ ಒಬ್ಬ ಆ ಬಹಳ ದೊಡ್ಡ ವ್ಯಕ್ತಿತ್ವವಾದಂತ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಮಾನವೀಯ ಮೌಲ್ಯಗಳನ್ನ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಸದಾ ಅಜರಾಮರವಾಗಿ ಎಲ್ಲರ ಮನಸ್ಸಲ್ಲಿ ನೆಲೆ ನಿಲ್ತಾರೆ.
ಇವತ್ತು ಕರ್ನಾಟಕ
ಅದು ಸಾಗರಕ್ಕೆ ಸೀಮಿತ ಅಲ್ಲ, ಶಿವಮೊಗ್ಗಕ್ಕೆ ಸೀಮಿತ ಅಲ್ಲ, ಇಡೀ ಸಾರಸ್ವತ ಲೋಕಕ್ಕೆ ಒಂದು ತುಂಬಲಾರದಂತ ನಷ್ಟ ಆಗಿದೆ.
ಆದರೆ ಇವತ್ತು ಸಾಕಷ್ಟು
ಹಾಗಾಗಿ ಆ ಇವತ್ತು ಬಂದು ಅವರಿಗೆ ನಾನು ಒಂದು ನಮನ ಸಲ್ಲಿಸುವುದರ ಮೂಲಕ ಇಲಾಖೆ ವತಿಯಿಂದ ಅವರ ಕುಟುಂಬ ವರ್ಗದವರು ಏನಿದ್ದಾರೆ ಅವ್ರನ್ನು ಕೂಡ ಭೇಟಿ ಮಾಡಿ ಸಾಂತ್ವನ ಹೇಳಿದ್ದೀನಿ.
ನಾವು ನಮ್ಮ ಮೇಯರು ಎಲ್ಲರೂ ಸೇರಿ ಸಾಕಷ್ಟು ನಾವು ಭಾರಿ
ದೇವರು ಆ ಕುಟುಂಬಕ್ಕೆ ಒಳ್ಳೆಯ ಒಂದು ಆ ಶಕ್ತಿಯನ್ನ ಕೊಡ್ಲಿ, ಈ ಒಂದು ಆ, ತುಂಬಲಾರದಂತ ನಷ್ಟವನ್ನು ಸಹಿಸಿಕೊಳ್ಳುವಂತ ಅವ್ರಿಗೆ ಶಕ್ತಿ ನೀಡ್ಲಿ ಅಂತ ಹೇಳ್ತಾ ನನ್ನ ನುಡಿ ನಮನವನ್ನು ಅವರಿಗೆ ಅರ್ಪಿಸೋದ್ರ ಮೂಲಕ ಅವ್ರಿಗೆ ಯಾವತ್ತೂ ನಾವು ಆ ಈ ಸಾರಸ್ವತ ಲೋಕದ ಅಲ್ಲಿ ಆಸಕ್ತಿ ಇರ್ತಕ್ಕಂಥವ್ರು ಮತ್ತೆ ಎಲ್ಲ ವ್ಯಕ್ತಿಗಳು ಯಾರು ಅವ್ರ ಬಗ್ಗೆ ಗೌರವ ಮತ್ತು ನೋಡಿದ್ವಿ, ಅವರ ಬಗ್ಗೆ ಆ ಏನು ಒಂದು ಒಡನಾಟ ಉಂಟು ಆಗಿದೆ ನಮಗೆ.
ನಾವು ಅವರ ಕೊನೆಯಲ್ಲಿ ಒಂದು ಹೋರಾಟದಲ್ಲಿ ನಾವು ಸಾಹೇಬರು ಕಾರಣದಿಂದ ಈ ಚದುರುವಂಗದಲ್ಲಿ ಹಾಗೆಯೇ ಮತ್ತೊಂದು ಅದು ಇದು ನಾವು ಕಾರ್ಯಕ್ರಮದಲ್ಲಿ ತಾವು ನಾವು ಹಾಗೆಯೇ ನಾನು ಮತ್ತೊಂದು ಕಾರ್ಯಕ್ರಮ ಬಾಬಾ
ನಮ್ಗೆ ಏನೋ ನಮ್ಮ ಮನೆಯವರೇ ಯಾರೋ ಒಬ್ರು ನಮ್ಮನ್ನು ಅಗಲಿದ್ದಾರೆ ಏನೋ ಅನ್ನೋಷ್ಟ್ರ ಮಟ್ಟಿಗೆ ನಮಗೆ ದುಃಖ ಆಗಿದೆ.
ನಾವು ಕಾರ್ಯಕ್ರಮದ ವಿಸ್ತರಣೆ ಇರೋದ್ರಿಂದ ಕಾರ್ಯಕ್ರಮವನ್ನು
ಆ ದುಃಖ ಸಹಿಸುವಂತದ್ದನ್ನ ನಾವು ಅನಿವಾರ್ಯವಾಗಿ ಮಾಡ್ಲೇಬೇಕಾದಂಥದ್ದು. ಮುಂಬರುವ ದಿವಸದಲ್ಲಿ ಅವರ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಏನು ಸಾಧನೆಗಳಿದೆ ಇನ್ನು ಹೆಚ್ಚು ಹೆಚ್ಚು ಪ್ರಚುರವಾಗಿ ಹೆಚ್ಚು ಜನರಿಗೆ ಅವರ ಸಾಹಿತ್ಯ ಲಭ್ಯವಾಗಲಿ, ಓದ್ಲಿ.
ಆದರೆ ಅವರು ಏನೋ ಒಂದು ನಾನು ಎಲ್ಲ ರೀತಿ ಎಲ್ಲ ಒಂದು ವಿಚಾರಗಳನ್ನು ಖಂಡಿತ ಇದೇ ಜನರು
ಆ ನಿಟ್ಟಿನಲ್ಲಿ ಅವರ ಜೀವನ ಸಾರ್ಥಕತೆಯತ್ತ ಸಾಗಿದ್ದು ಇನ್ನು ಮುಂದೆ ಹೆಚ್ಚು ಪ್ರಖರವಾಗಿ ಇದು ಆ ನಿಟ್ಟಿನಲ್ಲಿ ಸಾಗ್ಲಿ ಅಂತ ಹೇಳಿ ನಾನು ನುಡಿ ನಮನವನ್ನ ಸಲ್ಲಿಸಿ ನನ್ನ ಒಂದು ಅತೀವವಾದಂತ ದುಃಖ ಸಂತಾಪವನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ಅವರಿಗೆ ನಾನು ಆ ಚಿರಋಣಿಯಾಗಿದ್ದೇನೆ, ಅವರ ಸಾಹಿತ್ಯಕ್ಕೆ ತಲೆಬಾಗಿದ್ದೇನೆ ಅಂತ ಇಲಾಖೆ ವತಿಯಿಂದ ಹರಸುತ್ತಾ ಆ ಕುಟುಂಬದವರಿಗೂ ಒಳ್ಳೇದಾಗ್ಲಿ ಅಂತ ಮುಂಬರುವ ದಿವಸದಲ್ಲಿ ಹರಸುತ್ತಾ ನನ್ನ ಮಾತು ಮುಗಿಸ್ತೀನಿ.
ಆದರೆ ಯಾರಿಗೂ ಅವರು ಬದಲಾವಣೆ ಇರುವುದಿಲ್ಲ. ಆದರೆ ಇತ್ತೀಚೆಗೆ ಪಾಪ ಅವರಿಗೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇದ್ರಿಂದ ಅವರು ಕಾರ್ಯಕ್ರಮ ಆದರೂ ಕೂಡ ಅವರಿಗೆ ನಾನು ಈ ಒಂದು ಕಾರ್ಯದಲ್ಲಿ ಏನೇ ಭಾಗವಹಿಸಿ ಹೋರಾಟದಲ್ಲಿ ಭಾಗವಹಿಸಿ ನಾನು ನನ್ನ ಕೈಲಾದಷ್ಟು.
ನಮಸ್ಕಾರ.